ಹಾಯ್, ಹಲೋ, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ವಲ್ಪ ಆರೋಗ್ಯ ಏರುಪೇರಾಗಿತ್ತು, ಈಗ ನಾನು ಚೆನ್ನಾಗಿದ್ದೀನಿ. ನನಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೇ ನಾನು ವೀಡಿಯೋ ಪೋಸ್ಟ್ ಮಾಡೋಕ್ಕಾಗಿಲ್ಲ ಲಾಸ್ಟ್ 1 ವೀಕಿಂದ. ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮಿಂದ ಎಲ್ಲೂ ಯಾವುದೇ ಟೆಂಪಲ್ಗಾಗಲಿ ಹೊರಗಡೆ ಹೋಗೋಕ್ಕಾಗಿಲ್ಲ. ಸೊ ನಾನು ಅದಕ್ಕೆ ವೀಡಿಯೋ ಪೋಸ್ಟ್ ಮಾಡೋಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಈ ದೇವಸ್ಥಾನ ಇರೋದು ದುರ್ಗಾ ಪರಮೇಶ್ವರಿ ದೇವಸ್ಥಾನ. ತುಂಬ ಕಾಮಾಗಿದೆ, ತುಂಬ ಈ ದೇವಸ್ಥಾನಕ್ಕೆ ಒಳಗೆ ಕಾಲಿಟ್ಟ ತಕ್ಷಣ ತುಂಬ ಮನಸ್ಸಿಗೆ ಶಾಂತಿ ಸಿಗುತ್ತೆ. ತುಂಬ ಸೈಲೆಂಟಾಗಿರುತ್ತೆ ದೇವಸ್ಥಾನ, ಜೋರಾಗಿ ಮಾತಾಡೋಲ್ಲ ಯಾರೂ, ಎಲ್ಲರೂ ಸೈಲೆಂಟಾಗಿ ತಾಯಿ ದರ್ಶನ ಮಾಡ್ತಾರೆ. ದೇವರ ವಿಗ್ರಹನೂ ಕೂಡ ತುಂಬ ಕಳೆ ಇದೆ ಆ ದೇವರ ಮೂರ್ತಿಲಿ. ಎಷ್ಟು ಕಳೆ ಅಂದರೆ ನಿಜ ನಾವು ದೇವ್ರನ್ನೇ ಪ್ರತ್ಯಕ್ಷರಾಗಿದ್ದಾರೇನೋಪ್ಪ, ದೇವರ ಎದುರಿಗೆ ನಿಂತಿದ್ದಾರೇನಪ್ಪ ಅನ್ನೋಷ್ಟು ಭಕ್ತಿ ಬಂದು ಎಲ್ಲರೂ ಸೈಲೆಂಟ್ ಆಗಿಬಿಡ್ತಾರೆ. ಈ ದೇವಸ್ಥಾನದೊಳಗೆ ಹೋದವ್ರು ಯಾರೂ ಜೋರಾಗಿ ಮಾತಾಡೋದೇ ಇಲ್ಲ, ಅಷ್ಟು ಸೈಲೆಂಟಾಗಿರ್ತಾರೆ. ಯಾಕೆಂದರೆ ಆ ಮೂರ್ತಿ ಅಷ್ಟು ಪ್ರಕಾಶಮಾನವಾಗಿದೆ, ಅಷ್ಟು ಕಳೆಯಿಂದ ಕೂಡಿದೆ. ನಿಜವಾದ ದೇವಿನೇ ಅಲ್ಲಿ ನಿಂತಿದ್ದಾರೇನೋ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಆ ವಿಗ್ರಹನ ನೋಡಬಹುದು. ದಯವಿಟ್ಟು ಯಾರೆಲ್ಲ ಈ ಕಡೆ ಗೂಳೂರಿಗೆ ಹೋಗ್ಬೇಕಾದ್ರೆ ಸಿಗುತ್ತಿದ್ದು, ತುಮಕೂರಿಂದ 6-7 ಕಿಲೋಮೀಟರ್ ಇರಬೇಕು, ಗೂಳೂರು ಸಮೀಪ ಇದೆ. ಈ ಕಡೆ ಬಂದವರು ದಯವಿಟ್ಟು ಈ ದೇವಸ್ಥಾನ ಒಂದು ಸರಿ ವಿಸಿಟ್ ಮಾಡಿ. ತುಂಬ ಶಾಂತಿಯಾಗಿದೆ ದೇವಸ್ಥಾನ, ಶಾಂತಿಯುತವಾಗಿ ಕೂಡಿದೆ, ಹಾಗೆ ಪವರ್ಫುಲ್ ಕೂಡ. ಇಲ್ಲಿ ಬಂದೋದವ್ರಿಗೆಲ್ಲರಿಗೂ ಒಳ್ಳೆಯದಾಗಿದೆ ಅಂತ ಹೇಳ್ತಾರೆ. ನಾನು 2-3 ಜನನ ಕೇಳಿದ್ದೀನಿ. ನಾನು ಈ ದೇವಸ್ಥಾನಕ್ಕೆ ಒಂದು 6-7 ಸರಿ ಹೋಗಿದ್ದೀನಿ. ನವರಾತ್ರಿ ಟೈಮಲ್ಲಿ ತುಂಬ ಚೆನ್ನಾಗಿ ಪೂಜೆ ನಡೆಯುತ್ತೆ. ಹಾಗೆ ನವರಾತ್ರಿ ಟೈಮಲ್ಲಿ ತುಂಬ ಚೆನ್ನಾಗಿ ಅಲಂಕಾರಗಳು ಕೂಡ ನಡೆಯುತ್ತೆ, ಪ್ರಸಾದ ವಿನಿಯೋಗ ನಡೆಯುತ್ತೆ, ಹೋಮ ಹವನಗಳು ನಡೆಯುತ್ತೆ. ತುಂಬ ಶಾಂತಿಯುತವಾದ ದೇವಸ್ಥಾನ ಇದು. ನನಗಂತೂ ತುಂಬ ಖುಷಿ ಆಯಿತು ಅಲ್ಲೋಗಿ. ಎಲ್ಲ ದೇವಸ್ಥಾನದಲ್ಲೂ ಸೌಂಡ್ ಮಾಡ್ತಾ ಇರ್ತಾರೆ, ಜೋರಾಗಿ ಮಾತಾಡ್ತಾ ಇರ್ತಾರೆ. ವಾಯ್ಸ್ ಒಂದು ಸ್ವಲ್ಪ ಹಾಳಾಗಿದೆ, ಬೇಜಾರು ಮಾಡ್ಕೋಬೇಡಿ, ಬೈಕೋಬೇಡಿ ಆಯಿತಾ, ಬೇಜಾರಾಗಲ್ಲ, ಬೈಕೋತೀರ ಅಂತ ಗೊತ್ತು. ಸೊ ಎಲ್ಲ ದೇವಸ್ಥಾನದಲ್ಲಿ ಜೋರು ಸೌಂಡು, ಗಿಜಿಬಿಜಿ ಸೌಂಡ್ ಇರುತ್ತೆ. ಈ ದೇವಸ್ಥಾನದಲ್ಲಿ ಮಾತ್ರ ಒಬ್ಬರು ಕೂಡ ಒಂದು ಚೂರು ಸೌಂಡ್ ಮಾಡಲ್ಲ, ಅಷ್ಟು ಸೈಲೆಂಟಾಗಿರ್ತಾರೆ. ಯಾಕೆ ಅಂದರೆ ಆ ದೇವಸ್ಥಾನ ಒಳಗೆ ಹೋದ ತಕ್ಷಣ ಎಲ್ಲ ಶಾಂತಿಯಿಂದ ಇರಬೇಕು, ಎಲ್ಲ ನೆಮ್ಮದಿಯಾಗಿರಬೇಕು, ಎಲ್ಲ ಸೈಲೆಂಟಾಗಿ ಅಮ್ಮನ ನೋಡಬೇಕು ವಾ ಅನಿಸುತ್ತೆ. ಅಮ್ಮನವರ ಪಾದುಕೆಗೆ ಎಲ್ಲರೂ ನಮಸ್ಕಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ ಹಾಗೆ ಯಾರ್ಯಾರು ಈ ದೇವಸ್ಥಾನನ ಹತ್ರ ಇದ್ಕೊಂಡೇ ನೋಡಿಲ್ವಾ, ಅಥವಾ ಈ ಕಡೆ ಬಂದಾಗ ಎಲ್ಲರೂ ಒಂದ್ಸರಿ ನೋಡಿ. ದೇವಸ್ಥಾನ ತುಂಬ ಚೆನ್ನಾಗಿದೆ. ಇಲ್ಲೇ ಹೋಮ ಹವನಾದಿಗಳು ನಡೆಯೋ ಜಾಗ. ಈ ಕಡೆ ಈ ಕಡೆ ತುಂಬ ಜಾಗ ಇದೆ. ತುಂಬ ಜನ ಸೇರ್ತಾರೆ ಏನಾದರೂ ಪೂಜೆ ಹೋಮ ಇದ್ದಾಗ. ಇಲ್ಲಿ ತುಂಬ ಥರ ಪೂಜೆ, ತುಂಬ ಥರ ಹೋಮ ಮಾಡಿಕೊಡ್ತಾರೆ. ಇಲ್ಲೇ ಆ ಜಾಗ ಹೋಮ ನಡೆಯೋ ಜಾಗ. ಹಾಗೆ ಚಾಮುಂಡೇಶ್ವರಿ ಕೂಡ ಇದ್ದಾರೆ. ಎಲ್ಲರೂ ನಮಸ್ಕಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೇ ಈ ಕಡೆ ಏನೋ ಪೂಜೆಗೆ ರೆಡಿ ಮಾಡ್ತಾಯಿದ್ರು. ನೋಡಿ ನೋಡಿ ಬರುತ್ತೆ. ಈ ಕಡೆ ಏನೋ ಪೂಜೆ ತೋರಿಸ್ಲಿಲ್ವಾ? ಈ ಕಡೆ ಪೂಜೆ ರೆಡಿ ಮಾಡ್ತಾಯಿದ್ರು. ಅಮ್ಮ ನೋಡಿ ನೋಡಿ ಇಲ್ಲಿಂದಲೇ ಕಾಣ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಆಷಾಢದಲ್ಲಿ ನಾವು ಹೋಗಿದ್ದು, ಈ ಶ್ರಾವಣದಲ್ಲಿ ಪೋಸ್ಟ್ ಮಾಡ್ತಾ ಇದ್ದೀನಿ ನೋಡಿ. ಇಲ್ಲೇನು ಪೂಜೆಗೆ ಹೋಮಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಇದೇ ಥರ ಹೋಮ ಹವನಗಳನ್ನ ನಡೆಸ್ತಾರೆ ಇಲ್ಲಿ. ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ನಾವು ಕೂಡ ಹೋಮ ಹವನಾದಿಗಳಲ್ಲಿ ಭಾಗವಹಿಸ್ಬೋದು ಅಂತ ಹೇಳ್ತಾ, ಅಮ್ಮನವ್ರ ವಿಗ್ರಹನ ತೀರಾ ತೋರ್ಸೋಕ್ಕಾಗಲ್ಲ, ಯಾಕೆಂದರೆ ಫೋಟೋ ವಿಡಿಯೋ ಅಲೋ ಇಲ್ಲ ಇಲ್ಲಿ. ಹಾಗೆ ದೇವಸ್ಥಾನ ಸುತ್ತ ಒಂದು ಸುತ್ತ ಬಂದು ದೇವಸ್ಥಾನದೊಳಗೆ ಬಂದು ಕೂತ್ಕೊಂಡ್ವಿ ನೋಡಿ. ಆದಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ ಅಮ್ಮನ್ನ. ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅಮ್ಮ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನನಗಂತೂ ತುಂಬ ಸಂತೋಷ ಆಯಿತು. ದರ್ಶನ ಮಾಡಿಕೊಂಡು ಹಾಗೆ ಆಚೆ ಬಂದ್ವಿ. ನೋಡಿ, ಇಲ್ಲಿ ಸುತ್ತಲೂ ದೇವರುಗಳೇ ಇದ್ದಾವೆ. ಇಲ್ಲೂ ಒಂದು ದೇವರಿತ್ತು ನೋಡಿ. ಅಮ್ಮನ ನೋಡ್ಕೊಳ್ಳಿ, ಇಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಆಮೇಲೆ ಆಚೆ ಬಂದು ಮತ್ತೊಮ್ಮೆ ವಿಡಿಯೋ ಮಾಡಿಕೊಂಡೆ. ಸಮಾಧಾನನೇ ಆಗಲಿಲ್ಲ. ಅಮ್ಮನ ಎಷ್ಟು ನೋಡಿದ್ರೂ ಸಮಾಧಾನ ಆಗಲಿಲ್ಲ. ಮತ್ತೊಮ್ಮೆ ವಿಡಿಯೋ ಮಾಡ್ಕೊಂಡು ಝೂಮ್ ಮಾಡೋಕ್ಕೆ ಟ್ರೈ ಮಾಡಿದೆ, ನಿಮಗೆಲ್ಲ ತೋರಿಸೋಣ ಅಂತ. ಕಾಣಿಸ್ತಾರೆ ನೋಡಿ ಅಮ್ಮ, ತುಂಬ ಚೆನ್ನಾಗಿದೆ ವಿಗ್ರಹ. ಈ ಕಡೆ ಬಂದಾಗ ಒಮ್ಮೆ ಯಾರೆಲ್ಲ ಈ ಕಡೆ ಬರ್ತೀರಾ, ಈ ಕಡೆ ದೇವಸ್ಥಾನ ಅದು ಇದು ಅಂತ ಬರ್ತೀರಾ, ಅವರೆಲ್ಲ ದಯವಿಟ್ಟು ಈ ದೇವಸ್ಥಾನಕ್ಕೆ ಒಂದ್ಸರಿ ಭೇಟಿ ಕೊಡಿ ಅಂತ ಹೇಳ್ತೀನಿ. ಮತ್ತು ಈ ದೇವಸ್ಥಾನದಲ್ಲಿ ಬಂದು ಏನಾದರೂ ಕೇಳಿಕೊಂಡೆ ಅಮ್ಮ ವರ ಕೊಟ್ಟೆ ಕೊಡ್ತಾರಂತೆ. ಅಂದ್ಕೊಂಡಿದ್ದ ಕೆಲಸ ಹಾಗೆ ಆಗತ್ತಂತೆ. ಅಮ್ಮನ ಹತ್ರ ನಾವೇನು ಬೇಡಿದ್ರು ಅಮ್ಮ ನಮಗೆ ಕೊಡ್ತಾರಂತೆ. ಹಾಗಂತ ತುಂಬ ಕೇಳಿದ್ದೀನಿ. ನಾವೇನಾದ್ರು ಅಂದ್ಕೊಂಡ್ರೆ ಇಲ್ಲಿ ಬಂದು ಅಮ್ಮ ನನಗೆ ಹಿಂಗಾಗಬೇಕು ಹಂಗೆ ಅಂತ ಕೇಳಿಕೊಂಡ್ರೆ ಅಮ್ಮನವರು ನಮಗೆ ವರ ಕೊಡ್ತಾರೆ. ಒಳ್ಳೆಯದನ್ನು ಕೇಳ್ಕೊಳ್ಳಿ, ಕೆಟ್ಟದನ್ನೇನಾದ್ರು ಕೇಳಬೇಡಿ. ಒಳ್ಳೆಯದನ್ನು ಕೇಳಿಕೊಂಡ್ರೆ ಎಲ್ಲರೂ ವರ ಕೊಡ್ತಾರೆ. ಹಾಗೆ ಅಮ್ಮನೂ ಕೂಡ ವರ ಕೊಡ್ತಾರೆ. ದಯವಿಟ್ಟು ಒಳ್ಳೆಯದ್ರ ಬಗ್ಗೆ ಮಾತಾಡಿ, ಒಳ್ಳೆಯದ್ರ ಬಗ್ಗೆ ಯೋಚನೆ ಮಾಡಿ, ಒಳ್ಳೆಯದನ್ನೇ ಕೇಳ್ಕೊಳ್ಳಿ. ಮತ್ತೊಮ್ಮೆ ಪಾದ ತೋರಿಸ್ತಾ ಇದ್ದೀನಿ ನೋಡಿ, ನಮಸ್ಕಾರ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇವತ್ತು ಎಂಡ್ ಮಾಡ್ತೀನಿ. ಈ ವಿಡಿಯೋದಲ್ಲಿ ಏನಾದರೂ ನಾನು ತಪ್ಪು ಮಾಹಿತಿ ಕೊಟ್ಟಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಸದ್ಯಕ್ಕೆ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ ನನಗೆ. ನಾವು ದೇವಸ್ಥಾನಗಳಿಗೆ ಹೋಗೋಕ್ಕಾಗ್ತಾಯಿಲ್ಲ. ಮನೇಲಿ ಸೂತ್ಕ ಇರೋದ್ರ ಕಾರಣ ನಾವು ಯಾವುದೇ ಟೆಂಪಲ್ಗೆ ಹೋಗೋಕ್ಕಾಗ್ತಾಯಿಲ್ಲ. ಇದು ಆಷಾಢದಲ್ಲಿ ಹೋಗಿದ್ದು.
ಸೊ ಅದನ್ನು ಅದೇ ವಿಡಿಯೋ ಇತ್ತು, ನಾನು ಎಡಿಟ್ ಮಾಡಿ ಈಗ ವಾಯ್ಸ್ ಓವರ್ ಕೊಟ್ಟು ಪೋಸ್ಟ್ ಮಾಡ್ತಾಯಿದ್ದೀನಿ. ಸದ್ಯಕ್ಕೆ ನೆಕ್ಸ್ಟ್ ವೀಕ್ವರೆಗೂ ನಾನು ಯಾವುದೇ ಟೆಂಪಲ್ಗೆ ಹೋಗೋಕ್ಕಾಗಲ್ಲ, ಆಚೆನೂ ಹೋಗೋಕ್ಕಾಗಲ್ಲ. ದಯವಿಟ್ಟು ಕ್ಷಮೆ ಇರಲಿ, ಹಾಗೆ ಸಹಕರಿಸಿ ಆಯಿತಾ. ಈ ತಪ್ಪಿಗೆ ಕ್ಷಮೆ ಕೇಳ್ತೀನಿ. ನೆಕ್ಸ್ಟ್ ವೀಕಿಂದ ನಾನು ಕಂಟಿನ್ಯೂಸ್ ವೀಡಿಯೋಸ್ ಮಾಡ್ತೀನಿ, ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಈ ವಿಡಿಯೋದಲ್ಲಿ ನಾನು ತಪ್ಪು ಮಾಹಿತಿ ಕೊಟ್ಟಿದ್ದರೆ ದಯವಿಟ್ಟು ಕ್ಷಮಿಸಿ. ಹಾಗೆ ಇಲ್ಲಿ ಆಚೆಗಡೆ ಒಂದು ಶಿವ ಮೂರ್ತಿ ಇದೆ, ದೊಡ್ಡದು ಶಿವನ ಮೂರ್ತಿ. ಅದನ್ನು ನೋಡಿದ್ರೆ ಮೈ ಜುಮ್ಮನಂತೆ, ತುಂಬ ಚೆನ್ನಾಗಿದೆ ನೋಡಿ. ಹಾಗೆ ಯಾರೆಲ್ಲ ಈ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡ್ತಿದ್ದಾರೆ ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡಿ. ಯಾಕೋ ವ್ಯೂಸ್ ಬರ್ತಾ ಇಲ್ಲ, ಗೊತ್ತಿಲ್ಲ, ವೀಡಿಯೋ ಕಂಟಿನ್ಯೂಸ್ ಪೋಸ್ಟ್ ಮಾಡೋಕ್ಕಾಗ್ತಿಲ್ಲ ಅಂತನಾ ಅಂತ. ದಯವಿಟ್ಟು ಯಾರ್ಯಾರು ನನ್ನ ವೀಡಿಯೋಸ್ ನೋಡಿದ್ದರೆ ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ, ಮತ್ತೊಂದು ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ, thank you so much for watching. Bye bye.